ಹಾಯ್ ಎಲ್ಲರಿಗೂ. ನಿನ್ನೆ ನಾನು ಬೀಚ್ ವಿಡಿಯೋ ಹಾಕಿದ್ದೆ, ತುಂಬ ಜನ ನನ್ನ ಜೊತೆ ಎಂಜಾಯ್ ಮಾಡಿದರು ಅಂತ ಹೇಳಿದರೆ ಖುಷಿ ಆಯ್ತು ನನಗೆ. ಓಕೆ, ಇವತ್ತು ನಾನು ಕಂಪ್ಲೀಟಾಗಿ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನಾವು ಇವಾಗ ಬಂದಿದ್ದೇವೆ ಮಲ್ಪೆ ಬೀಚಿಗೆ. ನಾನಿವತ್ತು ಹಾಕಿರುವ ಡ್ರೆಸ್ ತುಂಬ ಚೆನ್ನಾಗಿ ಕೇಳ್ತಾ ಇದ್ರು. ನಾನಿದು ಅರ್ಬನ್ನಿಂದ ತಗೊಂಡು ಬಂದಿದ್ದು. ಇದರ ಕಂಪ್ಲೀಟ್ ವಿಡಿಯೋ ನಾನು ಹಾಕಿದ್ದೀನಿ. ನಾನು ತಗೊಳ್ಳುವ ಎಲ್ಲ ಡ್ರೆಸ್ ಬಗ್ಗೆ ಡಿಟೇಲ್ ವಿಡಿಯೋ ಹಾಕ್ತೀನಿ. ಆವಾಗ ಕೆಲವರು ನೋಡೋದಿಲ್ಲ, ಆಮೇಲೆ ಎಲ್ಲಿಂದ ತಗೊಂಡ್ರಿ ಎಲ್ಲಿಂದ ತಗೊಂಡ್ರಿ ಅಂತ ಹೇಳ್ತಾರೆ. ಇದಕ್ಕಿಂತ ಮೊದಲೇ ನಾನು ಹಾಕಿದ್ದೀನಿ ಅದು ವಿಡಿಯೋ, ನೀವು ಒಮ್ಮೆ ಖಂಡಿತವಾಗ್ಲೂ ಅದನ್ನು ನೋಡಿ. ಓಕೆ, ಇವಾಗ ಮಕ್ಕಳೆಲ್ಲ ಆಟ ಆಡಲಿಕ್ಕೆ ಹೋದರು. ಫ್ಲೆವಿಟನಿಗೆ ಮರಳು ಸ್ವಲ್ಪ ಇದಾಯ್ತಿರ್ಬೇಕು ಕಣ್ಣಿಗೆ, ಹಾಗೆ ವಾಪಸ್ ಬರ್ತಾ ಇದ್ದಾಳೆ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ. ಬೀಚ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ? ಎಲ್ಲರೂ ಫ್ಯಾಮಿಲಿ ಸೇರಿ ಆಟ ಆಡೋದ್ರಲ್ಲೇ ಒಂದು ರೀತಿಯ ಮಜಾ. ಯಾವಾಗಲೂ ನಾವು ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡಿ ನೋಡಿ ಎಷ್ಟು ಖುಷಿಯಾಗುತ್ತೆ. ದೊಡ್ಡವರು ಏನು ಮಾಡ್ತಾರೆ, ಕೆಲವರು ಸೀರಿಯಸ್ ಆಗಿರ್ತಾರೆ. ಇಲ್ಲಿ ನೋಡಿ, ಈತು ಈತುಗೆ ಸ್ವಲ್ಪ ಹೆದರಿಕೆ ಮುಂದೆ ಹೋಗಲಿಕ್ಕೆ, ಅಂದರೆ ಅದು ಮರಳು ಜಾರಿದಂಗೆ ಆಗುತ್ತಲ್ಲ, ಅವನಿಗೆ ಕಚಕುಲಿ ಆಗುತ್ತಾ ಏನೋ ಗೊತ್ತಿಲ್ಲ. ಹಾಗಾಗಿ ದಡದಲ್ಲಿ ಅವನು ಆಟ ಆಡ್ತಾ ಇದ್ದಾನೆ. ನನ್ನ ಹಸ್ಬೆಂಡ್ ನನ್ನ ಕಾಲನ್ನು ನೋಡಿ ಮರಳಲ್ಲಿ ಹೂತಿ ಹಾಕಿ ಅದನ್ನು ಅದರಿಂದ ಆಟ ಆಡ್ತಾ ಇದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಓಕೆ, ಎರಡು ಸಣ್ಣ ಪಿಳ್ಳೆಗಳಿಗೆ ಚಳಿ ಆಗಲಿಕ್ಕೆ ಸ್ಟಾರ್ಟ್ ಆಯ್ತಂತೆ, ಹಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂಟೆ, ಕುದುರೆ, ನಾಯಿ ಎಲ್ಲನೂ ಇದೆ, ನೋಡ್ಬೋದು ನೀವು. ಓಕೆ, ಅಮ್ಮನಿಗೆ ಒಂಟೆಯಲ್ಲಿ ಕೂತ್ಕೊಳಿಸ್ಬೇಕಂತ ತುಂಬ ಆಸೆ. ಹಾಗೂ ನನ್ನ ವ್ಯೂವರ್ಸ್ ಕೂಡ ನನಗೆ ಸಿಕ್ಕಿದ್ರು, ನನ್ನ ಫ್ಯಾಮಿಲಿಯವರು ಸುಮಾರು ಜನ ಸಿಕ್ಕಿದ್ರು, ಖುಷಿ ಆಯಿತು. ಬೀಚಿಗೆ ಹೋದರೆ ನೋಡಿ ಈ ರೀತಿ ಎಲ್ಲ ನೀವು ವೀಡಿಯೋಸ್ ಅಥವಾ ಫೋಟೋಸ್ ಎಲ್ಲ ತೆಗೆಯಿರಿ, ಇದೆಲ್ಲ ಮೆಮೊರಿ ತುಂಬ ಚೆನ್ನಾಗಿ ಕಾಣುತ್ತೆ.
ನೆತ್ತಿ ಮೇಲೆ ಹೊತ್ತು ನಿನ್ನ ಸುತ್ತಿ ಬರುವೆ, ಮೂರು ಲೋಕವನ್ನು ನಾನು ನಿನ್ನಯ ಒಲವಿಂದ.
ಓಕೆ, ಬೀಚಿಗೆ ಬರುವಾಗ ನಮ್ಮ ಹಿರಿಯರನ್ನು ನಾವು ಕರ್ಕೊಂಡು ಬರ್ತೀವಿ, ಆದರೆ ಮೇಲ್ಗಡೆ ಕೂತ್ಕೊಳ್ಳಿಸ್ತೀವಿ. ಯಾಕೆ? ನಮ್ಮ ಬ್ಯಾಗ್, ನಮ್ಮ ಚಪ್ಪಲ್, ನಮ್ಮ ಪರ್ಸ್, ನಮ್ಮ ಮೊಬೈಲ್ ಅದನ್ನು ನೋಡಿಕೊಳ್ಳಲು. ಹಾಗೆ ನಾವು ಮಾಡಬಾರ್ದು. ಅವ್ರಿಗೆ ಕೂಡ ಇಷ್ಟ ಇರುತ್ತೆ ನೀರಲ್ಲಿ ಆಟ ಆಡಲಿಕ್ಕೆ. ಅಮ್ಮ ಕೂಡ ಮೊದಲು ನೀರಲ್ಲಿ ಆಟ ಆಡಲಿಕ್ಕೆ ಬರ್ತಾ ಇರಲಿಲ್ಲ. ಸ್ಟಾರ್ಟಿಂಗಲ್ಲೆಲ್ಲ ಅವರು ಮೇಲೇನೆ ಕೂತ್ಕೊಳ್ಳೋದು, ನನಗೆ ಆಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿ. ಆದರೆ ಗೋವಾಕ್ಕೆಲ್ಲ ಹೋಗಿದ್ವಿ ನೋಡಿ, ಆವಾಗ ಅಮ್ಮನನ್ನು ನಾವು ಕರ್ಕೊಂಡು ಬಂದು ಆಟ ಆಡಿಸ್ತೀವಿ. ಇವಾಗ ಅವರಿಗೆ ನೀರಂದರೆ ತುಂಬ ಇಷ್ಟ. ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರಿದ್ದಾರೆ ನೋಡಿ, ಅವರಿಗೆ ನೀರಂದರೆ ತುಂಬ ಇಷ್ಟ ಇರ್ಬೋದು ಆಟ ಆಡಲಿಕ್ಕೆ. ಆದರೆ ಮನೆಯಲ್ಲೇ ಸ್ಟಾರ್ಟಿಂಗಲ್ಲೇ ನಾವು ಹೇಳ್ತೀವಿ, ನಾ ಬ್ಯಾಗೆಲ್ಲ ಯಾರು ನೋಡ್ತಾರೆ, ಅಮ್ಮ ಇದ್ದಾರಲ್ಲ, ಅಥವಾ ಇನ್ನು ಯಾರಿದ್ರೆ ಅಜ್ಜಿ ಇದ್ದಾರಲ್ಲ, ನೋಡ್ತಾರೆ, ಬ್ಯಾಗೆಲ್ಲ ಇರಲಿಕ್ಕೆ ಅವರೇ ಇದ್ದಾರಂತೇಳಿ. ಹಾಗೆಲ್ಲ ಒಮ್ಮೆ ಕೇಳಿ ನೋಡಿ ಅಲ್ಲ, ನಿಮ್ಮ ಜೊತೆ ಅವರನ್ನು ಕೂಡ ಕರ್ಕೊಂಡೋಗಿ ನೀರಲ್ಲಿ ಆಟ ಆಡಿಸಿ, ನೀವು ಕೂಡ ಅವರ ಜೊತೆ ಆಟ ಆಡಿ. ನೀವು ಸಣ್ಣ ಮಕ್ಕಳಿರುವಾಗ ಹೇಗೆ ಅವರು ನಿಮ್ಮ ಜೊತೆ ಆಟ ಆಡ್ತಿದ್ರು, ಹಾಗೆ ಇವಾಗ ನೀವು ಅವ್ರ ಜೊತೆ ಆಟ ಆಡಿ, ಖಂಡಿತವಾಗ್ಲೂ ಅವರು ತುಂಬ ಇಷ್ಟಪಡ್ತಾರೆ. ನನಗೆ ತುಂಬ ಖುಷಿಯಾದಾಗ ಎಲ್ಲಿ ಏನಂತ ನೋಡಲ್ಲ, ತುಂಬ ಜೋರಾಗಿ ನಗಾಡ್ತೀನಿ. ಹಾಗೆ ನಗಾಡುವಾಗ ಉಂಟು ನೋಡಿ, ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಆಗುತ್ತೆ. ಫ್ಲೆವಿಟ ನನಗೆ ಹಿಡಿಲಿಕ್ಕೆ ಬಂದರು ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಬಿಡು ಬಿಡು ಅವಳು ನಗಾಡಲಿ ನಗಾಡಲಿ ಅಂತ. ಅವರಿಗೆ ತುಂಬ ಇಷ್ಟ. ನಾನು ಆ ರೀತಿ ಕೆಲವೊಮ್ಮೆ ಬೊಬ್ಬೆ ಹಾಕಿ ನಗಾಡ್ತೀನಿ ನೋಡಿ. ನೋಡಿ ಅವರೆಷ್ಟು ಖುಷಿ ಪಡ್ತಾ ಇದ್ದಾರೆ ನೋಡಿ. ನಿಜವಾಗ್ಲೂ ನಾನು ತುಂಬ ಲಕ್ಕಿ, ನನಗೆ ಇಂಥ ಫ್ಯಾಮಿಲಿ ಸಿಕ್ಕಿದೆ. ಯಾರು ಇರಲಿ, ಮಾಮು ಇರಲಿ, ಎಲ್ಲರೂ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಮಾಮು, ಮಾಮಿ ಎಲ್ಲರೂ ಕೂಡ, ಅಮ್ಮ ಇರಲಿ, ನನ್ನ ಹಸ್ಬೆಂಡ್ ಇರಲಿ, ಎಲ್ಲರೂ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಅದೊಂದು ಖುಷಿ ಆಗುತ್ತೆ. ಫ್ಲೆವಿಟಾ ಅಂತೂ ನನ್ನ ಡಾರ್ಲಿಂಗ್. ಅವಳಿಗೆ ಅಂತ ಹೇಳೋದು, ಅವಳೆಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡ್ತಾಳೆ. ನನ್ನ ಫ್ರೆಂಡ್ ಅಂತ ಹೇಳೋದಾ ಏನು ಹೇಳೋದು, ಅದಕ್ಕಿಂತ ಜಾಸ್ತಿನೇ ಅಂತ ಹೇಳ್ಬೋದು. ಓಕೆ ನೋಡಿ, ಈ ರೀತಿಯೆಲ್ಲ ನೀವು ಫೋಟೋ ಎಲ್ಲ ತೆಗಿಬೋದು. ಇದು ಕೆಲವು ನನ್ನ ಸಣ್ಣ ಸಣ್ಣ ಐಡಿಯಾಗಳು ಅಷ್ಟೇ. ಗಾಳಿಪಟ ನೋಡಿ ಯಾವ ರೀತಿ ಹಾರಾಡ್ತಿದೆ.
ಓಕೆ, ಅಮ್ಮನಿಗೆ ಇಷ್ಟು ತನಕ ಅವ್ರು ಒಂಟೆ ಮೇಲೆ ಕುತ್ಕೊಳ್ಳಿಲ್ಲ, ಹಾಗೆ ನಾವು ಕುತ್ಕೊಳಿಸ್ಬೇಕಂತ ನಮಗೆ ತುಂಬ ಆಸೆ ಇತ್ತು. ಕುತ್ಕೊಂಡ್ರು ನೋಡಿ, ಎಷ್ಟು ಚೆಂದ ಕಾಣ್ತಾ ಇದ್ದಾರೆ. <laughs> ಗಾಗಲ್ಸ್ ಎಲ್ಲ ಹಾಕಿ ಸ್ಟೈಲಲ್ಲಿ ಕೂತ್ಕೊಂಡ್ರು ನೋಡಿ. ಒಬ್ಬರಿಗೆ ನೂರು ರೂಪಾಯಿ ಒಂಟೆ ಮೇಲೆ ಕೂತ್ಕೊಳ್ಳಿಕ್ಕೆ, ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್ ತಗೊಳ್ತಾರೆ. ಒಂಟೆ ಮೇಲೆ ಹಿಂದ್ಗಡೆ ಇನ್ನೊಂದು ಒಂಟೆ ಕೂಡ ಕೂತ್ಕೊಂಡಿದೆ, ನೋಡ್ಬೋದು. ನನ್ನ ಅಮ್ಮನಿಗೆ ಬಾಡಿ ಗಾರ್ಡ್ ಅವನು. ಓಕೆ, ಇಲ್ಲಿ ಕೂಡ ನಮ್ಮ ಫ್ಯಾಮಿಲಿಯವರು ಸಿಕ್ಕಿದ್ರು, <laughs> ನೋಡ್ಬೋದು ನೀವು. ಸುಮಾರು ಜನ ಎಲ್ಲಿ ಹೋದರೂ ಗುರ್ತಿಸ್ತಾರೆ ನೋಡಿ. ನಿಮ್ಮ ಪ್ರೀತಿ ನನಗೆ ತುಂಬ ಇಷ್ಟ ಆಗುತ್ತೆ. Thank you ನಿಮಗೆಲ್ಲರಿಗೂ ಕೂಡ. ಓಕೆ, ಗಿರ್ಗಿಟ್ ನೋಡಿ, ಗಿರ್ಗಿಟ್ ಗುರ್ರ ಅಂತ ತಿರುಗ್ತಾ ಉಂಟು. ಇಲ್ಲಿ ಆಟ ಆಡಿ ಆಯಿತು ನಮ್ಮದು. ಇನ್ನು ಏನಾದರೂ ಹೊಟ್ಟೆಗೆ ಸ್ವಲ್ಪ ಹೊಟ್ಟೆ ಪೂಜೆ ಮಾಡಿ ಆಮೇಲೆ ನಾವು ಇದುಂಟು ನೋಡಿ, ಸಿ ವಾಕ್ ಉಂಟು ನೋಡಿ, ಇಲ್ಲಿ ಹತ್ತಿರ ಸಿ ವಾಕ್ ಉಂಟು, ಅಲ್ಲಿ ಹೋಗೋಣ ಅಂತ ಎಣಿಸಿದ್ವಿ. ತುಂಬ ಲೇಟ್ ಆಗಿದೆ, ನೋಡಬೇಕು. ಇನ್ನು ಅಲ್ಲಿ ಹೋಗ್ತಾ ಹೋಗ್ತಾ ನಮ್ಮದು ಒಬ್ಬೊಬ್ಬರೇ ಒಂದೊಂದು ದಿಕ್ಕಲ್ಲಿ ಮೆಲ್ಲ ಮೆಲ್ಲನೆ ಅವರವರದ್ದೇ ಲೋಕದಲ್ಲಿ ಬರ್ತಾ ಬರ್ತಾ ಬರುವಾಗ ಉಂಟು ನೋಡಿ, ಲೇಟ್ ಆಗುತ್ತೆ. ಓಕೆ, ಈಗ ಏನಾದರೂ ಹಸಿವಾಗಿದೆ ತುಂಬ, ಸಿಕ್ಕಿದರೆ ತಿನ್ನುವುದಂತ ಹೇಳಿ ಎನಿಸಿದ್ವಿ.
ಒಂದು ಟೀ ಕೊಡಿ ಆಯ್ತಾ? ಒಂದು ಟೀ.
ಚರ್ಮುರಿ ಮೂವತ್ತು ಮಂದಿ ಬೇಕಾ? ಅವರಿಗೂ ಖಾರ ಬೇಡವಾ? ನಿಮಗೆ ಖಾರ ಬೇಕಲ್ಲ?
ನಮ್ದು ಟೇಸ್ಟ್ ಬೇರೆ, ಅವ್ರದ್ದು ಟೇಸ್ಟ್ ಬೇರೆ.
ನಿಮಗೆ ಖಾರ ಬೇಕಲ್ಲ? ನಿಮಗೆ ಖಾರ ಬೇಕಲ್ಲ?
ಸೇಮ್ ಖಾರ.
ಇಲ್ಲ ಇಲ್ಲ, ಕೊಟ್ಟು.
ಖಾರ ಬೇಕಾ ನಿಮಗೆ? ಹಾಂ, ಖಾರ ಇರಲಿ.
ಆಯಿತು, ನಿಮಗೆ ಕೊಟ್ಟು. ಎಷ್ಟು ಬೇಕು? ಮೂರು ಆಯಿತು, ಕೊಟ್ಟು. Thank you.
Welcome.
ಅವ್ರ ಕಾರ್ ಮುಂದೆ ಹೋಗ್ತಾ ಇದ್ದಾರೆ.
ಹಾ, ಕಾರ್ ಬರ್ತಿದೆ, ಸೈಡಿಗೆ ಹೋಗ್ಬೇಕಂತೆ ಅವರು ಹೋಗ್ತಾರೆ.
ಇಲ್ಲಿ ಇವಾಗ ನಾವು ಮಲ್ಪೆ ಸಿ ವಾಕ್ಗೆ ಬಂದಿದ್ದೀವಿ. ಇಲ್ಲಿಂದಲೇ ಬೋಟಿಂಗ್ ಕೂಡ ಇದೆ. ಸೆಂಟ್ ಮೇರೀಸ್ ಐಲ್ಯಾಂಡ್ ಉಂಟು ನೋಡಿ, ಅದಕ್ಕೆ ಬೋಟಿಂಗ್ ಕೂಡ ಇಲ್ಲಿಂದಲೇ ಸಿಗೋದು ನಿಮಗೆ. ಸ್ವಲ್ಪ ಲೇಟ್ ಆಗಿದೆ. ಇಲ್ಲಿ ಕೂಡ ತರ್ಟಿ ರುಪೀಸ್ ಪಾರ್ಕಿಂಗಿಗೆ ತಗೊಳ್ತಾರೆ.
ಇದಕ್ಕಿಂತ ಮೊದಲೊಮ್ಮೆ ನಾವು ಸಿ ವಾಕಿಗೆ ಬಂದಿದ್ವಿ. ಆವಾಗ ಈ ರೀತಿ ಗಾರ್ಡನ್ ಎಲ್ಲ ಏನಿರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ. ಗಾರ್ಡನಲ್ಲೇ ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ಆಟ ಆಡಲಿಕ್ಕೆ ಇರಲಿ, ಟಾಯ್ಲೆಟ್ ಹಾಗೂ ನೆಕ್ಸ್ಟ್ ಇಲ್ಲೆಲ್ಲ ನೋಡ್ಬೋದು ನೀವು, ಚೆನ್ನಾಗಿ ಚೆನ್ನಾಗಿ ಸ್ಟ್ಯಾಚ್ಯೂಸ್ ಅದು ಇದೆಲ್ಲ ಇಟ್ಟಿದ್ದಾರೆ. ಖುಷಿ ಆಯಿತು ನೋಡಿ ಇದೆಲ್ಲ.
ಹೃದಯದಲ್ಲಿ ಕುಡಲಿನ ಹಾಜರಿ.
ಸೀ ವಾಕಿಗೆ ಹೋಗ್ಬೇಕಂತ ಇದ್ವಿ, ಆದರೆ ಇಲ್ಲೇ ಲೇಟ್ ಆಯಿತು, ಸಾಕು ಕೂಡ ಆಗಿದೆ. ಇಲ್ಲೇ ಫೋಟೋಸ್ ಅದು ಇದು ತೆಗಿತಾ ತೆಗಿತಾ ಎಲ್ರಿಗೂ ಸುಸ್ತಾಯಿತು. ಇನ್ನು ಅಷ್ಟು ದೂರ ತನಕ ಯಾರು ನಡ್ಕೊಂಡು ಹೋಗ್ತಾರೆ, ಇಲ್ಲಿಂದಲೇ ನೋಡಿ ವಾಪಸ್ ಹೋಗೋಣ ಅಂತೇಳಿ ಡಿಸ್ಕಸ್ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿಂದಲೇ ಇವತ್ತು ಹೋಗೋದು. ಇನ್ನು ಸಂಜೆ ಪಾರ್ಟಿ ಕೂಡ ಇದೆ, ನಾನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟ್ ಇಲ್ಲಿಂದ ನಾವು ಓಡಿ ಹೋಗಿ ಮನೆಗೆ ಹೋಗಿ ಸ್ನಾನ ಮಾಡಿದರೆ ಸಾಕಾಗಿ ಹೋಗಿದೆ. ಯಾಕೆಂದರೆ ಈವಾಗಲೇ ಬುಕ್ ಆಗಿದೆ. ಈ ಬಾತ್ರೂಮ್ಗೆ ನಾನು ಫಸ್ಟ್, ಆ ಬಾತ್ರೂಮಿಗೆ ನಾನು ಫಸ್ಟ್ ಅಂತ ಹೇಳಿ ಎಲ್ಲವೂ ಬುಕ್ ಮಾಡಿಟ್ಟಿದ್ದಾರೆ. ಬೇಗ ಬೇಗ ಹೋಗಿ ಸ್ನಾನ ಮಾಡಿದರೆ ಆಯ್ತು. ಇನ್ನು
ಓಕೆ, ನಾವು ಇವಾಗ ಬೀಚಿಂದ ಬಂದ್ವಿ ಅಷ್ಟೇ. ಎಲ್ಲರಿಗೂ ಸಾಕಾಗಿದೆ. ಒಬ್ಬರು ಹೊರಟಿ ಗುಮ್ಮನಂತೆ ಕೂತ್ಕೊಂಡಿದ್ದಾರೆ ಎಲ್ಲ ಕಡೆ. ನೋಡಿ ಇವಳು ನೋಡಿ. ಯಾಕೆಂದ್ರೆ ಬೀಚಲ್ಲಿ ಗೊತ್ತುಂಟಲ್ಲ, ಆಟ ಆಡಿದ್ಮೇಲೆ ಆ ಅಷ್ಟೊಂದು ಇದು ಮಾಡಿದ್ದಾರೆ ಇವರೆಲ್ಲರೂ.
ರಾಪಟೆ ಹೊಡೆದು ಜಾಸ್ತಿ ಜಾಲಿ.
ಹಾಗೆ ಕೆಳಗಡೆ ಕೂಡ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಇವಾಗ ನನ್ನ ಹಸ್ಬೆಂಡ್ ಇವತ್ತು ಹೊರಗಡೆ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ತಾರಂತೆ. ಯಾಕೆಂದ್ರೆ ತುಂಬ ಟೈಮ್ ನಂತರ ಮಾಮ ಬಂದರು, ಹಾಗೂ ಅವರು ಮತ್ತೆ ಹೋಗ್ತಾರೆ ಬೇಗನು. ಹಾಗೆ ನಮ್ಗೆ ಗೊತ್ತಿಲ್ಲ ಯಾವಾಗ ಹೋಗ್ತಾರೆ, ಆದರೆ ಜಾಸ್ತಿ ಅವರಿಗೆ ಟೈಮ್ ಇಲ್ಲ, ಅಂದರೆ ರಜೆ ಇಲ್ಲ, ಹಾಗೆ ಅವರು ಹೋಗ್ತಾರೆ ಬೇಗ. ಹಾಗೆ ಇವತ್ತೇ ನಾವು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ, ಕ್ರಿಸ್ಮಸ್ಗೆ ಕೂಡ ಅವರು ಇರಲಿಲ್ಲ ಅಲ್ವಾ, ಹಾಗೆ ಅಪರೂಪ ಬಂದಕ್ಕೆ ಅವರೊಂದಿಗೆ ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾವು ಹೋಗ್ತಾ ಇದ್ವಿ. ಹಾಗೆ ನಾನು ಮತ್ತು Lavita black and black, white and white.
Wow. Yes.
ಅಯ್ಯ ಅಯ್ಯ. ಹಾಗೂ ನಮ್ಮ ಪಜ್ಜು ಕೂಡ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಗೂ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಗೆ.
ಅಬ್ಬೋ. ವೈಟ್ ಇಲ್ಲ.
ಓಕೆ, ಇನ್ನು ಹೊರಡ್ತೀವಿ. ಕೆಳಗಡೆ ಎಂತ ಮಾಡ್ತಾ ಇದ್ದಾರೆ, ಎಂತ ಸರ್ಕಸ್ ಆಗ್ತಾ ಇದೆ ಗೊತ್ತಿಲ್ಲ ನಮಗೆ. ನಮ್ದೆಲ್ಲರದ್ದು ಹೊರಡಿ ಆಯ್ತು, ಇಲ್ಲಿದ್ದವರದ್ದು. ಇನ್ನು ಇವಾಗ ನಾವು ಕೆಳಗಡೆ ಹೋಗ್ತೀವಿ. ಓಕೆ, ನೋಡಿ ನಮ್ಮ ರೆಸ್ಟೋರೆಂಟ್. ಟಿಂಗಿ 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 ಟಿಂಗಿ.
ಗುಂಡ ಕಾಲದಲ್ಲ ತುಕ.
ಎಂತ ಗೊತ್ತುಂಟಾ, ರೆಸ್ಟೋರೆಂಟಿಗಂತ ಹೊರಟ್ವಿ ಎಲ್ಲರೂ ಕೂಡ.
ಆದ್ರೆ ತಲೆಯಲ್ಲಿರ್ಲಿಲ್ಲ.
ತಲೆಯಲ್ಲಿರ್ಲಿಲ್ಲ ಇವತ್ತು ಕರ್ಫ್ಯೂ ಅಂತ ಹೇಳಿ.
ನೈಟ್ ಫ್ಲಾಪ್.
ಫ್ಲಾಫ್ ಆಗಿ
ವಾಪಸ್ ಬಂದಿ.
ಫ್ಲಾಫ್ ಆಗಿ ಫ್ಲಾಫ್
ವಾಪಸ್ ಬಂದಿ.
ಫ್ಲಾಪ್.
ಫ್ಲಾಪ್ ಬಾ ಫ್ಲಾಪ್ ಆಗಿ ವಾಪಸ್ ಬಂದ್ವಿ.
ಫ್ಲಾಪ್ ಆಗಿ ವಾಪಸ್ ಬಂದ್ವಿ. ಹಾಗೆ ಇಲ್ಲಿಯೇ ನಾವು ಇವಾಗ ನಮ್ದು ಸೆಟಪ್ ಮಾಡ್ತಾ ಇದ್ವಿ. ಕೆಳಗಡೆ ಗೊತ್ತಿಲ್ಲ ಯಾರಿಗೂ ನಾವು ಇಲ್ಲಿ ಸೆಟಪ್ ಮಾಡ್ತೀವಂತ ಹೇಳಿ.
ಜುಗಾಡು ಟ್ರಿಕ್.
ಆ ನಮ್ದು
ಅವರ
ಹಲೋ. ಹಾ ಒಯ್ ಒಯ್.
ನಮ್ಮದು ಕ್ಯಾಂಡಲ್ ಲೈಟ್ ಡಿನ್ನರ್ ಆಗ್ತಾ ಉಂಟು. ಕೆಳಗಡೆ ನನ್ನ ಹಸ್ಬೆಂಡ್ ಆರ್ಡ್ರ್ ಕೊಡ್ತಾ ಇದ್ದಾರೆ, ಏನೆಲ್ಲ ಬೇಕು ಒಬ್ಬೊಬ್ಬರಿಗೆ ಅಂತೇಳಿ. ಅಂದರೆ ನಾವು ಇಲ್ಲೇ ಅರೇಂಜ್ ಮಾಡ್ತಾ ಇದ್ದೀವಿ ಇವತ್ತು. ಎಲ್ಲರೂ ಕೂಡ ಕೂತ್ಕೊಂಡು ಇಲ್ಲೇ ಊಟ ಮಾಡೋಣ ಅಂತ ಹೇಳಿ. ಹಾಗೆ ಇಲ್ಲಿ ಒಂದು ನಾವು ರೆಸ್ಟೋರೆಂಟ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾ ಇದ್ದೇವೆ, ರೆಸ್ಟೋರೆಂಟ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಓಕೆ.
ನಮ್ತೇನೆ ಮಮ್ಮಿ ತಗೊಂಡು.
शराबी और शराबी पजवा शराबी पजवाई के दिल में दुम है, पजवाई का दुम मिला के दोनों बनते गुम है। राबी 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 पजवाई शराबी ओ शराबी तू शराबी बड़ा बड़ा शराबी है, तेरा दुम शराबी दुम तू गया दुम मधुम शराबी राबी राबी तू तो शराबी। तू चाइनीज स्टाइल तक सही बा। हाँ तू कर तू कर। This is totally bullshit.
ತೆಗಲಿಗೆ ಪೇಪರ್ಲ ವರಾಕ್.
ಬಿರಿಯಾನಿ ಹಂಗ ಇಡ್ಲಿ ಹಂಗೆ ಕೌಂಕು ಇನ್ನ ಕೌನ ನಂಗ ಇಡ್ಲಿ ಕೌಂಕು.
तू का काला तू कोण?
आइटम है ना, एक मटन है, मटन चेक
ಆಂಟಿ ಕೂಲರ್ ಇಡ್ಲೆ.
ಬಿರಿಯಾನಿ ಕಾಲ ಗಂಗ ಅನ್ನ ಇಲ್ಲ ತು.
कोण शिकते?
ಓಕೆ, ನಮ್ದು ರೆಸ್ಟೋರೆಂಟ್ ಇಲ್ಲಿ ಓಪನ್ ಆಗಿದೆ ಇವತ್ತು.
ಮಧ್ಯಮ ಕುಟುಂಬ
ಬಜ್ಜು, ನಮ್ದು ರೆಸ್ಟೋರೆಂಟ್ ಇಲ್ಲಿ ಓಪನ್ ಆಗಿದೆ ಇವತ್ತು. ಯಾವುದು?
ಮಧ್ಯಮ ಕುಟುಂಬ ರೆಸ್ಟೋರೆಂಟ್.
ಮಧ್ಯಮ ರೆಸ್ಟೋರೆಂಟ್. ಹಾ, ಎಂ ಕೆ ರೆಸ್ಟೋರೆಂಟ್. ಅದು ಕೂಡ ಎಲ್ಲಿ?
ಬಾಲ್ಕನಿ.
ಬಾಲ್ಕನಿ ಅಲ್ಲ, ಓಪನ್ ಟ್ಯಾರೆಸ್ ಅಲ್ಲ, ಓಪನ್ ಟ್ಯಾರೆಸ್ ಅಲ್ಲಿ,
ಓಪನ್ ಟೆರೆಸ್.
ರೂಫ್ ಟಾಪ್.
ರೂಫ್ ಟಾಪ್ ಅಲ್ಲಿ, ರೂಫ್ ಟಾಪ್ ರೂಫ್ ಟಾಪ್ ಅಲ್ಲಿ,
ಟಾಪ್
ते दोळे दाखवून सांगले म्हणून.
ಓಪನ್
ರೂಫ್ ಟಾಪ್ ಅಲ್ಲಿ.
हात दाखवून सांगले हवे परत.
मग ते फा पी फू पूरा ಮಿಕ್ಸ್.
ಮಮ್ಮಿ ರೆಸ್ಟೋರೆಂಟ್ ರಾಂಗ್ ಮಳೆ.
फ्लॉप फ्लॉप म्हणटा आमी, फ्लॉप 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 फ्लॉप. मागीर कोण आमी कशें मागीर फ्लॉप म्हणा.
करेक्ट सांगता.
ನಾನು ಆಫ್ ಮಾಡಿ.
ಚಳಿ ಅಂತ
ನಮಗೆ ಚಳಿ ಆಗುದಿಲ್ಲ, ನಮಗೆ ಸೆಕೆ ಆಗ್ತಾ ಉಂಟು.
ಇನ್ನೊಂದು ಬರ್ತಾ ಉಂಟು.
ಯಾವುದು?
ಅಮ್ಮನಿಗೆ ಮಟನ್ ಸುಕ್ಕ.
ಮಟನ್, ಓ.
ಅಮ್ಮ ಎಲ್ಲಿದ್ದಾರೆ? ಅಮ್ಮನಿಗೆ ಚಳಿ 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 ಚಳಿ.
ಅಲ್ಲಿದೆ ರೈತ.
ಏ ರೈತ.
ಆ ಪ್ಲೇಟ
ಬಿರಿಯಾನಿ ಬಿರಿಯಾನಿ.
ಪ್ಲೇಟ.
ಹ್ಮ್.
ಅಮ್ಮನಿಗೆ ಚಳಿ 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 ಚಳಿ.
ಚಳಿ ಚಳಿ.
ಈಗ ಚಳಿ ಬಿಡಿಸಿ ಅಮ್ಮನಿಗೆ
ಇದು ಚಳಿ ಇಲ್ಲ.
ಸ್ವಲ್ಪ. ಹೌದು, ಸರಿ ಆಗುತ್ತೆ.
ನಿನ್ನೆಂತ ಸ್ಪೆಷಲ್?
ಸ್ವಲ್ಪ ಸಿರಪ್ ಹಾಕಿದ್ರೆ ಸರಿ ಆಗುತ್ತೆ.
ಮಂಚೂರಿಯನ್.
ಬಿರಿಯಾನಿ ಬೇಡವಾ?
ಬೇಡ.
ಏ, ನೋಡ್ಬಾರ್ದು.
ಇಂಕೆ ಗುಸೋಲ್ಟ ಮಮ್ಮಿ ಮುಸ್ಕರ ಪೂರ.
ले ले पिया बुरंगी दूंगा दे।
नहीं.
मम्मी।
ಬೆಡ್ಶೀಟ್ ಎಲ್ಲ ತಗೊಂಡ್ ಬಂದು ಇಲ್ಲೇ ಮಲ್ಗೋದು ನಾವು. ನಾವು ಇವತ್ತು ಇಲ್ಲೇ ಊಟ ಮಾಡುದು, ಇಲ್ಲೇ ಮಲಗೋದಂತೆ ಇದು ಹೇಳ್ತಾ ಇದ್ದಾರೆ.
ಎಲ್ಲ ಮಕ್ಕಳಿಗೆ ಅದೇ ಆಸೆ.
ಹಾ, ಎಲ್ಲರಿಗೆ. ಮೊದ್ಲೆಲ್ಲ ಸಣ್ಣಕ್ಕಿರುವಾಗ ಕರೆಂಟ್ ಎಲ್ಲ ಹೋದ್ರೆ ಮನೆ ಅಂಗಳದಲ್ಲಿ ಎಲ್ಲರೂ ಮಲಗ್ತಿದ್ರು. ಸೆಕೆ ಆದ್ರೆ ಕೂಡ ಹಾಗೇನೆ ತುಂಬಾ ಚೆನ್ನಾಗ್ ಆಗ್ತಿತ್ತು. ಆವಾಗ ಹಾವಿಂದು ಯಾವ್ದ್ರದ್ದು ಹೆದರಿಕೆ ಇರ್ಲಿಲ್ಲ.
ಕಾಪಿ. ಕಾಪಿ ನಟ್ಟು.
ಓಕೆ, ಇವತ್ತಿನ ದಿನ ಫುಲ್ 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 ಖುಷಿ ಆಯ್ತು ನಮಗೆ. ಇಲ್ಲಿ ಕೂಡ ಹಾಗೆ ಮೇಲ್ಗಡೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಲಿಕ್ಕೆ ಕೂಡ ತುಂಬ ಖುಷಿ ಆಯಿತು. ಯಾಕೆಂದರೆ ಕೆಳಗಡೆ ಎಲ್ಲ ನಾವು ಕೂತ್ಕೊಳ್ತೀವಿ ಕೆಲವೊಮ್ಮೆ, ಕೆಲವರು ಟಿ ವಿ ಮುಂದೆ ಹಾಗೆ ನೋಡ್ತಾ ಇರ್ತಾರೆ. ಆದರೆ ಎಲ್ಲಿ ಒಬ್ರಿಗೊಬ್ಬರು ಮಾತಾಡ್ತಾ ಏನಾದರೂ ಹೇಳ್ತಾ ಆ ಸ್ಟೋರಿ ಈ ಸ್ಟೋರಿ ಎಲ್ಲ ಕೇಳ್ತಾ ಒಟ್ಟಿಗೆ ಊಟ ಮಾಡೋದುಂಟು ನೋಡಿ, ಅದೊಂಥರ ಖುಷಿ. ಓಕೆ, ನಾವಂತೂ ಊಟ ಮಾಡ್ತೀವಿ, ಇನ್ನು ತುಂಬ ಲೇಟ್ ಆಗಿದೆ, ಮಲಗಲಿಕ್ಕೆ ಕೂಡ ಉಂಟು. ಹಾಗಾಗಿ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.